ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇನ್ನೂರ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು, ಐವತ್ತು ಬಾಕ್ಸ್ ಅಣ್ಣ. ಬರೀ ನೂರು, ಬರೀ ನೂರು, ನೂರ ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತೈದು, ಎಂಬತ್ತೊಂಬತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಇನ್ನೂರ ನಲವತ್ತೈದು, ಐವತ್ತು, ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಇನ್ನೂರ ಅರವತ್ತು, ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ. ಆರಾಮಸ್. ಇನ್ನೂರು, ಬರೀ ಇನ್ನೂರು, ಬರೀ ನೂರು, ನೂರ ಐವತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ. ಅಕ್ಕಮ್ಮ ಬರೀ ನೂರು, ಬರೀ ನೂರು, ನೂರ ಐವತ್ತು, ಇನ್ನೂರು, ಇನ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, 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 ಮುನ್ನೂರು. ಸೂಪರ್ ಆಯ್ತಣ್ಣ. ಎಂಬತ್ತು, ಎಂಬತ್ತೈದು, ತೊಂಬತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರ ತೊಂಬತ್ತೈದು. ಸರಿಗ ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಹದಿನೈದು, ಮುನ್ನೂರ ಹದಿನೈದು ರೂಪಾಯಿ. ಬರೀ ಇನ್ನೂರು, ಇನ್ನೂರ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು. ಸರಿಗ ಮುನ್ನೂರು, ಮುನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ. ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು. ಸರಿಗ ಮುನ್ನೂರು, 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 ಮುನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ. ಎಂ ಜಿ ಮುನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು ರೂಪಾಯಿ. ಎಸ್ ಆರ್ ಕಂಪನಿ. ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮುನ್ನೂರ ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಮುನ್ನೂರ ಅರವತ್ತೈದು ರೂಪಾಯಿ. ಬರೀ ಇನ್ನೂರು, ಮುನ್ನೂರು, ಮುನ್ನೂರ ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ. ಆರಾಮಸ್ಸ. ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು. ಸರಿಗ ನಾನೂರು, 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 ನಾನೂರು. ಸೂಪರ್ ಐತೆ ಮಲ್ಲ. ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನಾನೂರು, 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 ನಾನೂರು ರೂಪಾಯಿ. ಸೀಸ.
ಇನ್ನೂರ ಇನ್ನೂರ ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ ಸರ್ ಕಂಪನಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.